Hi guys, welcome back to my channel. ಇದು ಮಿನಿ ವ್ಲಾಗ್ ಆಗಿರುತ್ತೆ. ನೋಡಿ, ನಮ್ಮ ಹನುಮಂತನ ದರ್ಶನದಿಂದ ನನ್ನ ವ್ಲಾಗ್ ಸ್ಟಾರ್ಟ್ ಆಗ್ತಾ ಇದೆ. Welcome.
Hi friends, welcome back to my channel. ನಾನು ನಿಮ್ಮ ಪ್ರೀತಿಯ ದಿವ್ಯಾ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ತುಂಬ ದಿನ ಆಯಿತು ವ್ಲಾಗ್ ಮಾಡಿ, ಆಲ್ಮೋಸ್ಟ್ ಲೈಕ್ 2 ವೀಕ್ಸ್ ಆಯಿತು ನಾನು ಮಾಡಿ. ಯಾಕಂದರೆ ಸ್ವಲ್ಪ ಮಗುಗೆ ಹುಷಾರಿಲ್ಲ, ಹಾಸ್ಪಿಟಲಲ್ಲಿ ಅಡ್ಮಿಟ್ ಮಾಡಿದರು, ಡೆಂಗ್ಯೂ ಫೀವರ್ ಬಂದಿತ್ತು. ಸೊ ಸ್ವಲ್ಪ ವರಿ ಆಗಿತ್ತು. ಚಿಕ್ಕ ಮಗು ಬೇರೆ ಅಲ್ವಾ, 1 ಇಯರ್ 3 ಮಂತ್ಸ್ ಮಗು. ಸೊ ಸ್ವಲ್ಪ ವರೀಡ್, ಆಮೇಲೆ ಸ್ವಲ್ಪ ಟೆನ್ಷನ್. ಅವಳು ರಿಕವರಿ ಆಗಬೇಕಾಗಿತ್ತು. ಸೊ ನಾನು ಟೈಮ್ ತೊಗೊಂಡೆ, ಯಾವುದು ಮಾಡೋಕ್ಕೆ ಹೋಗಲಿಲ್ಲ. ಸೊ ಇವತ್ತು ಅವಳು she is fine ನಾವು. ಸೊ ನಾನಿವಾಗ ವೀಕೆಂಡ್ಗೆ ನಮ್ಮ ಬಿಡದಿಗೆ ಬಂದಿದ್ದೀನಿ, ನಮ್ಮ ಚಿಕ್ಕತ್ತೆ ಮನೆಗೆ. ನಾ ಚಿಕ್ಕತ್ತೆ ಮನೆಗೆ ಬಂದಿದ್ದೀನಿ, ಬಿಡದಿಗೆ ಬಂದೆ. ಸೊ ಯಾಕಂದರೆ ಬಂದಿದ ತಕ್ಷಣ ನನಗೆ ಏನು ನೆನಪಾಯ್ತಂದರೆ, ನಾನು ದೀಪಾ ಸೋಮ ಅವ್ರದ್ದು ಚಾನಲ್ ಫಾಲೋ ಮಾಡ್ತೀನಿ. I am a subscriber too. ಆಮೇಲೆ ಅವ್ರ ಚಾನಲ್ ಕೂಡ ನಾನು ಹೋಗಿ ಬಂದಿದ್ದೀನಿ. ಅಲ್ಲಿ ಅವರು fish fry, yes, fish fry stall ಒಂದು ತೋರಿಸಿದ್ದಾರೆ ಅವರು ವ್ಲಾಗಲ್ಲಿ, KRS ತವಾ ಫ್ರೈ ಅಂತ. ಸೊ ನಾನು ಆ ವ್ಲಾಗ್ ನೋಡಿಕೊಂಡು ನಾನು ಅವರ ಹೆಲ್ಪ್ ತಗೊಂಡು ನಾನು ಇಲ್ಲಿ ಬಂದಿದ್ದೀನಿ ಟೇಸ್ಟ್ ಮಾಡಬೇಕಂತ. ಸೊ ನೋಡೋಣ, ಫಿಶ್ ತಿಂದು, ಜಿಲೇಬಿ ಫಿಶ್ ಅಂತೆ. ಸೊ ತಿಂದು ಟೇಸ್ಟ್ ಮಾಡಿ ಹೇಗಿದೆ ಅಂತ ಹೇಳ್ತೀನಿ. ಹಾಗೆ ಈ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ನಾರ್ಮಲ್ ಆಗಿರುತ್ತೆ ಈ ವ್ಲಾಗ್, ಡೈಲಿ ವ್ಲಾಗ್ ಥರ ಇರುತ್ತೆ. ಸೊ don't mind, content ಇಟ್ಕೊಂಡು ಮಾಡೋಣ ಅಂತ ಟ್ರೈ ಮಾಡ್ತೀನಿ ಇನ್ನು ಮೇಲೆ. ಸೊ ಬಿಡದಿಗೆ ನಾನು ತುಂಬ ಸಾರಿ ಬಂದಿದ್ದೀನಿ. ಈಗ ನಾನು ಫಿಶ್ ಸ್ಟಾಲ್ ಹೀಗಿದೆ. ಸೊ ನೀವು ಕೂಡ ಬಂದು ಟ್ರೈ ಮಾಡ್ಬೋದು, ಬಟ್ ಟೇಸ್ಟ್ ನಾನು ತಿಂದು ಹೇಳ್ತೀನಿ, ಓಕೆನಾ?
ಸೊ ನಾವು ಲೊಕೇಶನ್ ಹುಡ್ಕೊಂಡು ಬಂದ್ವಿ, KRS fish tawa fry ಅಂತ. ಸೊ ಇಲ್ಲಿ ತುಂಬ ಜನ ಇದ್ದರು. ಆಮೇಲೆ ನಾವು ನೋಡಿದ ತಕ್ಷಣ ಚೆನ್ನಾಗಿ ಮಾಡ್ತಾಯಿದ್ದಾರೆ ಅಂತ ಹೋದ್ವಿ. ಆಮೇಲೆ ಅಲ್ಲಿ ಎಷ್ಟು ಚೆನ್ನಾಗಿ ಮಾಡ್ತಾಯಿದ್ರು ಅಂದರೆ, ಮಸಾಲ ಹಾಕಿ ಹಾಕಿ ಅದನ್ನು ಫ್ರೈ ಮಾಡ್ತಾಯಿದ್ರು. ಕರೆಕ್ಟಾಗಿ ಟೇಸ್ಟ್ ಹೇಗೆ ಅಂದರೆ ಉಪ್ಪು, ಖಾರ, ಹುಳಿ ಎಲ್ಲ ಕರೆಕ್ಟಾಗಿ ಪರ್ಫೆಕ್ಟಾಗಿತ್ತು. ಸೊ ತುಂಬ ಚೆನ್ನಾಗಿತ್ತು. ನನಗಂತೂ ತುಂಬ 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 ಇಷ್ಟ ಆಯಿತು. ನಮ್ಮ ಚಿಕ್ಕತ್ತೆಯವ್ರು ಅಲ್ಲೇ ಇರೋದು. ಈ ಪ್ಲೇಸ್ ನಮಗೆ ಗೊತ್ತಿಲ್ವಲ್ಲಮ್ಮ, ನಿನ್ನಿಂದ ನಮಗೆ ಗೊತ್ತಾಯಿತು ಅಂತನ. ಇಲ್ಲ, ನಾನು ಅವ್ರನ್ನ ಕೇಳಿಬಿಟ್ಟು ನಾನು ಇಲ್ಲಿ ಬಂದಿದ್ದು ಟೇಸ್ಟ್ ಮಾಡೋಣ ಅಂತ, ಸೊ ಅಂತ ಹೇಳಿದೆ. ನಮಗಂತೂ ತುಂಬ ತುಂಬ ಇಷ್ಟ ಆಯಿತು. ನೆಕ್ಸ್ಟ್ ಟೈಮ್ ಬಿಡದಿಗೆ ಹೋಗ್ತಾ ಇದ್ದರೆ ನಾವು ಈ ಪ್ಲೇಸ್ಗೆ ನಾವು ವಿಸಿಟ್ ಮಾಡಿ ಫಿಶ್ ತಿನ್ಕೊಂಡೆ ನಾನು ವಾಪಸ್ ಬರೋದು. ಸೊ ನೀವು ಕೂಡ ಹೋಗಿ ಟ್ರೈ ಮಾಡಿ.
ಸೊ ಫಿಶ್ ಆಲ್ರೆಡಿ ನನ್ನ ಕೈಯಲ್ಲಿದೆ. ಸೊ ನಾನು ಟೇಸ್ಟ್ ಮಾಡಿ ಹೇಗಿದೆ ಅಂತ ಹೇಳ್ತೀನಿ. ಎಸ್ ಫ್ರೆಂಡ್ಸ್, ನಾನಿವಾಗ ಫಿಶ್ ಫ್ರೈ ತಿಂದು ಟೇಸ್ಟ್ ಮಾಡಿ ಹೇಗಿದೆ ಅಂತ ಹೇಳ್ತಾ ಇದ್ದೀನಿ. ಅಂದರೆ ತುಂಬಾ ಚೆನ್ನಾಗಿತ್ತು, ವೆರಿ ಟೇಸ್ಟಿ. ಸ್ಪೈಸಿ ಮಾಡಿಸ್ಕೊಂಡು ತಿನ್ನಿ ಅಂತ ಹೇಳಿದರು ದೀಪಾ ಅವರು. ನಾನು ಸ್ಪೈಸಿ ಮಾಡಿಸ್ಕೊಂಡು ತಿಂದೆ. ಕತ್ಲಿದೆ ಇಲ್ಲಿ, ಸೊ ಹಾಗೆ ಮಾತಾಡ್ತಾ ಇದ್ದೀನಿ. ತುಂಬಾ ತುಂಬಾ ಚೆನ್ನಾಗಿತ್ತು. ಹಾಗೆ ಅವರಾಗೆ ಅವರು ಫಿಶ್ ಕಬಾಬ್ ತಿನ್ನಿ, ಟೇಸ್ಟ್ ಮಾಡಿ ಒಂದ್ಸರಿ ಅಂತ ಹೇಳಿದ್ರು. ಸೊ ಟೇಸ್ಟ್ ಮಾಡಿದ್ವಿ, ಅದು ಕೂಡ ತುಂಬ ಚೆನ್ನಾಗಿತ್ತು. ನೀವು ಕೂಡ ಬಂದು ಇಲ್ಲಿ ಟ್ರೈ ಮಾಡಿ. ಬಿಡದಿಯಲ್ಲಿ KRS ತವಾ ಫ್ರೈ ಅಂತ ಗೂಗಲಲ್ಲಿ ಹೊಡೆದ್ರೆ ನಿಮಗೆ ಆರಾಮಾಗಿ ಬರ್ಬೋದು, ಲೊಕೇಶನ್ ಗೊತ್ತಾಗುತ್ತೆ. ಸೊ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ.
ಈಗ ನಾವು ಮನೆ ಕಡೆ ಹೋಗ್ತಾ ಇದ್ದೀವಿ. ಮಳೆ ಬರೋ ಥರ ಇತ್ತು, ಬಟ್ ಬಂದಿಲ್ಲ. ಸೊ ಮನೆಗೆ ಹೋಗಿ ಪಾಚ್ಕೊಂಡು ಬೆಳಿಗ್ಗೆ ಇನ್ನೊಂದು ಕಡೆ ನಾವು ಪ್ಲ್ಯಾನ್ ಮಾಡಿದ್ದೀವಿ ಬ್ರೇಕ್ಫಾಸ್ಟ್ಗೆ.
Hi friends, good morning, happy Sunday. ನಾವಿವತ್ತು ಬಿಡದಿಯಲ್ಲಿದ್ವಲ್ವಾ, ನೆನ್ನೆ ಕೂಡ ನೈಟು ಫಿಶ್ ತಿಂದ್ವಿ. ಸೊ ಮಾರ್ನಿಂಗ್ ಇವಾಗ ಸಂಡೇ ಸ್ಪೆಷಲ್ ಮಂಡಿಪೇಟೆ ಪಲಾವ್ ಬಂದಿದ್ದೀವಿ. ಸೊ ಇಲ್ಲಿ ಟೇಸ್ಟ್ ಮಾಡೋಣ, ಓಕೆನಾ? ಬನ್ನಿ.
ಮಂಡಿಪೆಟ್ಟೆ ಪಲಾವ್ ತಿನ್ನಬೇಕು ತಿನ್ನಬೇಕು ಅಂತ ಭ್ರಮೆಲೇ ಇದ್ವಿ ನಾವು ನೈಟೆಲ್ಲ. ಆಮೇಲೆ ಇಲ್ಲಿ ಬಂದ್ವಿ. ಇದು ವೆಜ್ ಸೈಡ್ ಇವಾಗ ನೋಡ್ತಾ ಇರೋದು ನೀವು, ಇದು ವೆಜ್ಜು. ಆಮೇಲೆ ಪಕ್ಕದಲ್ಲಿ ನಾನ್ ವೆಜ್ ಇದೆ. ಸೊ ನಾವು ನಾನ್ ವೆಜ್ ಸೈಡ್ ಇವಾಗ ತೋರಿಸ್ತಾ ಇರೋದು ನಾನ್ ವೆಜ್.
ಫ್ರೆಂಡ್ಸ್, ನಾವೇ ಇಲ್ಲಿ ಹೋದ್ವಿ, ನಮಗೆ ಗೊತ್ತಿಲ್ಲ, ಫಸ್ಟ್ ಟೈಮ್ ನಾವು ಬಂದಿದ್ದಲ್ವಾ.
ನಾಟಿ ಸ್ಟೈಲ್ ಅಂತ ಅಲ್ಲಿ ಬರ್ದಿದ್ದಾರೆ ನೀಟಾಗಿ.
ಸೊ ಇಲ್ಲಿ ಮಂಡಿಪೇಟೆ ಪಲಾವ್ ಟ್ರೈ ಮಾಡೋಣ ಅಂತ ಇಲ್ಲಿ ಬಂದ್ವಿ.
ನಾವು ಇದನ್ನು ತಿನ್ನಲೇಬೇಕು ಅಂತ ಅಂದ್ಕೊಂಡು ಇವಾಗ ಹೋಗ್ತಾ ಇದ್ದೀವಿ, ನಾನ್ ವೆಜ್ ಸೈಡ್ಗೆ ಹೋಗ್ತಾ ಇದ್ದೀವಿ.
ಸೊ ಇಲ್ಲಿ ವೆಜ್ ಅಂತೆ, ಇಲ್ಲಿ ಬಂದು ನಾನ್ ವೆಜ್ ಅಂತೆ. ಸೊ ಇಲ್ಲಿ ತೋರಿಸಿದ್ರು. ಸೊ ಇಲ್ಲಿ ಹೋಗ್ತಾ ಇದೀವಿ ನಾನ್ ವೆಜ್ಗೆ. Sunday special non veg ಇಲ್ಲ ಅಂದರೆ ಹೇಗೆ ಅಲ್ವಾ?
but ಏನಾಯಿತು ಮುಂದೆ ಅಂದರೆ ದೊಡ್ಡ ನೀವೇ ನೋಡಿ, ನನ್ನ ಎಕ್ಸ್ಪ್ರೆಷನಲ್ಲೇ ನಿಮಗೆ ಗೊತ್ತಾಗುತ್ತೆ.
ನಿಮ್ಮ ಮನೆಗಳಲ್ಲಿ ಏನೇನು ನಾನ್ ವೆಜ್ ಸ್ಪೆಷಲ್ ಮಾಡ್ತಾ ಇದ್ದೀರಾ ಇವತ್ತು ಅಂತ ತಿಳಿಸಿ ಕಮೆಂಟ್ ಬಾಕ್ಸಲ್ಲಿ.
ಇದು ನಾನ್ ವೆಜ್ ಸೈಡ್ ನೋಡಿ, ಇಷ್ಟೆಲ್ಲ ಐಟಮ್ಸ್ ಇರುತ್ತೆ. ಮಟನ್ನು, ವೀಕೆಂಡ್ ಸ್ಪೆಷಲು, ಆಮೇಲೆ ಚಿಕನ್ನು, ಆಮೇಲೆ ಎಲ್ಲ ಇತ್ತು. ಸೊ ನಾವು ಒಂದಷ್ಟು ಆರ್ಡ್ರ್ ಮಾಡ್ಕೊಂಡ್ವಿ. ಪಾಯ ಸೂಪು, ಆಮೇಲೆ ಚಪಾತಿ, ಇಡ್ಲಿ, ಕೀಮಾ ಗೊಜ್ಜು, ಆಮೇಲೆ ಮಟನ್ ಚಾಪ್ಸು, ಆಮೇಲೆ ಬಿರಿಯಾನಿ, ಆಮೇಲೆ ಗೋಲಿ ಸೋಡಾ ಲಾಸ್ಟಿಗೆ. ಸೊ ಇಷ್ಟೆಲ್ಲ ಆರ್ಡ್ರ್ ಮಾಡ್ಕೊಂಡ್ವಿ. ಚೆನ್ನಾಗಿರುತ್ತೆ ಅಂತ ಬಂದ್ವಿ. ಬಟ್ ನೋಡಿ ನೀವೇ.
ಎಲ್ಲಿ ಬಿಡದಿ ತಟ್ಟೆಯಲ್ಲಿನಾ?
ಅಲ್ಲಲ್ಲ, ಇವಾಗ ಇಲ್ಲಿಲ್ವಲ್ಲ ಸಿಕ್ಕಿದ್ದು, ಅದು ಬರೋದು ಬೇರೆ, ಸಿಕ್ಕಿರೋದು ಲೈವ್.
ಇಲ್ಲ ಇಲ್ಲ.
ನಾನಿವಾಗ ಬಿರಿಯಾನಿ ತಿನ್ನೋಕ್ಕೆ ಸ್ಟಾರ್ಟ್ ಮಾಡಿದೆ. ನೋಡಿ, ನಿಮಗೆ ಇವಾಗ ಎಕ್ಸ್ಪ್ರೆಷನಲ್ಲೇ ಗೊತ್ತಾಗ್ಬಿಟ್ಟಿರುತ್ತೆ. ನನಗಂತೂ ನಿಜವಾಗ್ಲೂ ಏನೂ ಇಷ್ಟ ಆಗಿಲ್ಲ. ನಾನು ಏನೇನೋ ಅಂದ್ಕೊಂಡು ಬಂದೆ, ತುಂಬ ಚೆನ್ನಾಗಿರುತ್ತೆ ನಾಟಿ ಸ್ಟೈಲು. ಹಂಗೆ ನಾಟಿ ಸ್ಟೈಲ್ ಅಂದರೆ ಸ್ಪೈಸಿ ಇರಬೇಕಲ್ಲ, ಸ್ಪೈಸಿ ಇಲ್ಲ. ಉಪ್ಪು ಒಂದರಲ್ಲಿ ಉಪ್ಪು ಜಾಸ್ತಿ ಇದೆ ಕೀಮಾ ಗೊಜ್ಜಲ್ಲಿ, ಇದರಲ್ಲಿ ಬಿರಿಯಾನಿದಲ್ಲಿ ಬಿಸಿನೇ ಇಲ್ಲ, ಏನೂ ಇಲ್ಲ. ನನ್ನ ರಿವ್ಯೂ ಹೀಗಿದೆ, ನೀವು ಹೋಗಿ ಟ್ರೈ ಮಾಡಿ ನಿಮ್ಮ ರಿವ್ಯೂ ಹೇಗಿದೆ ಅಂತ ನೀವು ಹೇಳಿ, ಓಕೆನಾ? ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸೊ
ಎಸ್ ಫ್ರೆಂಡ್ಸ್, ನಾವು ಮಂಡಿಪೇಟೆ ನಾಟಿ ಸ್ಟೈಲ್ ನಾನ್ ವೆಜ್ ತಿನ್ನೋಣ ಮಾರ್ನಿಂಗ್ ಮಾರ್ನಿಂಗ್ ಅಂತ ಬಂದ್ವಿ. ಫುಲ್ ಡಿಸಪಾಯಿಂಟ್ ಆಯಿತು. ಯಾಕಂದರೆ ಯಾವ ಐಟಮ್ ಕೂಡ ಬಿಸಿ ಇರಲಿಲ್ಲ. ಬಿಸಿ ಇದ್ದರೆ ತಾನೇ ರುಚಿ ಜಾಸ್ತಿ. ಒಂದು ಐಟಮ್ ಕೂಡ ಚೆನ್ನಾಗಿರಲಿಲ್ಲ, ಟೇಸ್ಟ್ ಇರಲಿಲ್ಲ, ಬಿಸಿ ಇರಲಿಲ್ಲ, ಏನೂ ಇಲ್ಲ. ನಾವು ನೆನೆ ರಾತ್ರಿನೇ ತಿನ್ನಬೇಕು ತಿನ್ನಬೇಕು ಅಂದ್ಕೊಂಡು ಆಸೆ ಇಟ್ಕೊಂಡ್ಬಂದ್ವಿ, ಡಿಸಪಾಯಿಂಟ್ ಆಯಿತು. ಸೊ ಮನೆಗೆ ಹೋಗಿ ಚಿಕನ್ ಮಾಡಿಕೊಂಡು ತಿನ್ನೋಣ, ಅದೇ ಬೆಸ್ಟ್ ಅಲ್ವಾ? ಬನ್ನಿ.